ಅದಕ್ಕಾಗಿ ತಾವೆಲ್ಲರೂ ಕೂಡ ಅನ್ನಪೂರ್ಣ ಅವರಿಗೆ ಹೇಗೆ ತುಕಾರಾಮ್ ಅವರಿಗೆ ಆಶೀರ್ವಾದ ಮಾಡಿದ್ರಿ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ನಾನು ಕರ್ನಾಟಕದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದೇನೆ. 2013ರಿಂದ 18ರವರೆಗೆ, ಆಮೇಲೆ 2023ರಿಂದ ಇವತ್ತಿನವರೆಗೆ ಮುಖ್ಯಮಂತ್ರಿ ಆಗಿದ್ದೇನೆ. ನಾನು ಮುಖ್ಯಮಂತ್ರಿ ಆಗಿರುವಾಗ ಈ ರಾಜ್ಯದ ಬಡವರು, ಎಲ್ಲ ಜಾತಿ ಬಡವರು, ಎಲ್ಲ ಧರ್ಮದ ಬಡವರು, ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು, ನುಡಿದಂತೆ ನಡೆದಿದ್ದೇವೆ. ಕೊಟ್ಟ ಮಾತನ್ನ ಜಾರಿ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಬಿಜೆಪಿಯವರ ರೀತಿಯಲ್ಲಿ ಸುಳ್ಳುಗಳನ್ನು ಹೇಳಿ ಅವನ್ನ ಜಾರಿ ಮಾಡೋಕ್ಕಾಗದೆ ಈ ನಾಡಿನ ಜನರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನ ನಾವು ಯಾವತ್ತೂ ಕೂಡ ಮಾಡಿಲ್ಲ, ಮಾಡೋದು ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆ ನಾನು 2013ರಿಂದ 18ರವರೆಗೆ ಚೀಫ್ ಮಿನಿಸ್ಟರ್ ಆಗಿರುವಾಗ 165 ಭರವಸೆಗಳನ್ನು ಕೊಟ್ಟಿದ್ದೆ. 165 ಭರವಸೆಗಳಲ್ಲಿ 158 ಭರವಸೆಗಳನ್ನು 5 ವರ್ಷದಲ್ಲಿ ಈಡೇರಿಸ್ತಾರೆ. ಬೇಕಾದ್ರೆ ಬಿಜೆಪಿಯವರು ಬರಲಿ, ಒಂದೇ ವೇದಿಕೆ ಮೇಲೆ ಯಡಿಯೂರಪ್ಪ ಬರಲಿ, ಅವನು ಜನಾರ್ದನ್ ರೆಡ್ಡಿ ಜುಜುಬಿ ರಾಜಕಾರಣಿ, ಅವನು ಜುಜುಬಿ ರಾಜಕಾರಣಿ. ಯಾರವನು ಜನಾರ್ದನ್ ರೆಡ್ಡಿ? ಎಷ್ಟು ವರ್ಷ ಜೈಲಿಗೆ ಹೋಗಿದ್ದದು?
ಬಳ್ಳಾರಿ ಜಿಲ್ಲೆಯಲ್ಲಿ ಎಷ್ಟು ಅಕ್ರಮ ಗಣಿಗಾರಿಕೆ ಮಾಡಿರೋದು, ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಆಗಲ್ಲ, ಮಾನ ಮರ್ಯಾದೆ ಇಲ್ಲ. ನನ್ನ ಮೇಲೆ ಮಾತಾಡಲಿಕ್ಕೆ ಯಾವ ಯೋಗ್ಯತೆ ಇದೆ ಅವನಿಗೆ? ನಾನು ಜನಾರ್ದನ್ ರೆಡ್ಡಿ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದಾನೆ ಇಲ್ಲಿ ಅಂತೇಳಿ ಸಂತೋಷ್ ಹೆಗ್ಡೆ ಅವರು, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು, ವರದಿ ಕೊಟ್ಟ ಮೇಲೆ ಅದನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ ವಿಧಾನಸಭೆಯಲ್ಲೇ ಯಡಿಯೂರಪ್ಪನವರಿಗೆ ಜನಾರ್ದನ್ ರೆಡ್ಡಿಗೆ ಹೇಳಿ, ನಾನು ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ತೀನಿ ಅಂತೇಳಿ 16 ದಿನಗಳ ಕಾಲ ಪಾದಯಾತ್ರೆಯನ್ನು ಮಾಡಿದೆ. ಆಗ ಶುರುವಾಯಿತು ಈ ಜನಾರ್ದನ್ ರೆಡ್ಡಿಯ ಅವನತಿ ಪ್ರಾರಂಭ ಆಯಿತು. ಏನು ಅಟ್ಟಹಾಸ ಬಳ್ಳಾರಿನಲ್ಲಿ, ಅಟ್ಟಹಾಸ. ಈ ಅಟ್ಟಹಾಸವನ್ನ ಮುರಿದಾಕಿದವರು ಇದೇ ಸಿದ್ದರಾಮಯ್ಯ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾರು ನಿನ್ನ ಅಟ್ಟಹಾಸ ಮುರಿದವರು? ಭಯದ ವಾತಾವರಣ ಕ್ರಿಯೇಟ್ ಮಾಡಿದ್ರು. ನಾನು ಒಂದು ಬೈ ಎಲೆಕ್ಷನ್ ಬಂದಿದ್ದೆ ಪ್ರಚಾರ ಮಾಡಲಿಕ್ಕೆ. ಯಾರವನು? ಇಲ್ಲ, ಗೋಪಾಲ್ ಕೃಷ್ಣ ಅಲ್ಲ, ಇನ್ನೊಬ್ಬ ಯಾರೋ ಹುಡುಗ, ರಾಮ್ ಪ್ರಸಾದ್, ಅವನಿಗೆ ಬಂದಿದ್ದೆ. ಶ್ರೀರಾಮುಲು ಅವರ ವಿರುದ್ಧ ನಿಂತಿದ್ದ. ಆಗ ಒಂದು ಮನೆಯಲ್ಲಿ ನೀರು ಕೊಡಿ ಅಂದ್ರೆ ಕೊಡಲಿಲ್ಲ ಇವ್ರಿಗೆ ಎದುರ್ಕೊಂಡು. ಎಂಥ ಭಯದ ವಾತಾವರಣ ನಿರ್ಮಾಣ ಮಾಡಿದ್ರು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ನೀವೇ ಯಜಮಾನರು, ಚುನಾಯಿತ ಪ್ರತಿನಿಧಿಗಳು, ಮಿನಿಸ್ಟರ್ ಯಜಮಾನರುಗಳು. ಯಜಮಾನರುಗಳು ಯಾರು ಓಟ್ ಹಾಕ್ತಾರೆ ಅವರು ಯಜಮಾನರುಗಳು. ಅವರನ್ನ ಎದುರಿಸಿ ಬೆದರಿಸಿ ನಮಗೆ ನೀರು ಕೊಡಬಾರ್ದ ಮಾಡೋದು. ಒಂದ್ಸಾರಿ ನಾನು ಇಬ್ರಾಹಿಂ ಎನ್ ವೈ ಹನುಮಂತಪ್ಪನಿಗೆ ಪಾರ್ಲಿಮೆಂಟ್ ಚುನಾವಣೆ ಬಂದಿದ್ದ ಪ್ರಚಾರಕ್ಕೆ. ಬಳ್ಳಾರಿನಲ್ಲಿ ಎಲ್ಲೂ ಕೂಡ ನಾವು ಭಾಷಣ ಮಾಡ್ಲಿಕ್ಕೆ ಜಾಗ ಕೊಡಲಿಲ್ಲ. ನಾವು ಅಧಿಕಾರದಲ್ಲಿರುವಾಗ ಹಂಗೆ ಮಾಡಿದೀವ? ಈಗ ಯಡಿಯೂರಪ್ಪ ಭಾಷಣ ಮಾಡ್ತಾ ಇಲ್ಲ, ಜನಾರ್ದನ್ ರೆಡ್ಡಿ ಮಾತಾಡ್ತಾ ಇಲ್ಲ. ಏನ್ ಪ್ರಜಾಪ್ರಭುತ್ವ ಅಂದ್ರೆ ಏನು?
ಜನಾರ್ದನ್ ರೆಡ್ಡಿಗೆ ಪ್ರಜಾಪ್ರಭುತ್ವ ಅನ್ನೋದು ಗೊತ್ತಿಲ್ಲ, ಈ ದೇಶದ ಸಂವಿಧಾನ ಗೊತ್ತಿಲ್ಲ, ಒಂದು ಮಂತ್ರಿಮಂಡಲ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಮಂತ್ರಿ ಹೇಗಿರ್ಬೇಕು ಅಂತ ಗೊತ್ತಿಲ್ಲ. ನಮಗ್ ಪಾಠ ಕಲಿಸ್ಕೊಡ್ತಾರ? ನಾನು 40 ವರ್ಷಗಳಿಂದ ಮಂತ್ರಿಯಾಗಿದ್ದೇನೆ ಈ ರಾಜ್ಯದಲ್ಲಿ. 2 ಸಾರಿ ವಿರೋಧ ಪಕ್ಷದ ನಾಯಕ, 2 ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರ್, 2 ಸಾರಿ ಮುಖ್ಯಮಂತ್ರಿ. Janardhan Reddy, you must understand this. What is my contribution to Karnataka politics? What is your contribution to Karnataka politics? ನಾಚಿಕೆ ಆಗಲ್ಲ? ಏನ್ ಮಾತಾಡಬೇಕು ಅಂತಕ್ಕಂಥ ಜ್ಞಾನ ಇರಬೇಕಲ್ಲ. ಅವರು ಬಳ್ಳಾರಿನಲ್ಲಿ ಅಕ್ರಮ ಗಣಿಗಾರಿಕೆ ಮಾಡಿದದು ಸುಳ್ಳು ನಿಜನ? ಸಂತೋಷ್ ಹೆಗ್ಡೆ ಅವರು ರಿಪೋರ್ಟ್ ಕೊಟ್ಟಿರೋದು ಸುಳ್ಳ? ಇದನ್ನು ಪ್ರಸ್ತಾಪ ಮಾಡಿದ್ರೆ ಬಾಯಿ ಬಂದ ಮಾತಾಡ್ತೀರಾ? ನೀವು ತಕ್ಕ ಪಾಠವನ್ನು ಕಲಿಸ್ಬೇಕು ಇವರಿಗೆ, ತಕ್ಕ ಪಾಠ ಕಲಿಸ್ಬೇಕು. ಅಹಂ ಇದೆ. ಗಂಗಾವತಿಯಲ್ಲಿ ಸೋತಿದ್ರು, ನಮ್ಮ ಅಭ್ಯರ್ಥಿ ಸರಿಯಾಗಿ ಕ್ಯಾಂಪೇನ್ ಮಾಡಲಿಲ್ಲ. ಅನ್ಸಾರಿ ಅವರು ಸರಿಯಾಗಿ ಕ್ಯಾಂಪೇನ್ ಮಾಡಿದ್ರೆ ಗಂಗಾವತಿ ಜನ ಇವರನ್ನ ಸೋಲಿಸ್ತಾ ಇದ್ರು. ನಾನು ಕೂಡ ಹೋಗಕ್ಕಾಗ್ಲಿಲ್ಲ ಗಂಗಾವತಿಗೆ. ಅಸೆಂಬ್ಲಿ ಚುನಾವಣೆಯಲ್ಲಿ ಪ್ರಚಾರಕ್ಕೆ ಹೋಗಕ್ ಆಗ್ಲಿಲ್ಲ. ನಾನು ಅವನ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ. ಅವರು ಒಬ್ಬ ಜುಜುಬಿ ಪಾಲಿಟಿಷಿಯನ್. ನಾನು 13ರಿಂದ 18ರವರೆಗೆ ಅನೇಕ ಕಾರ್ಯಕ್ರಮಗಳನ್ನು ಬಡವರಿಗೋಸ್ಕರ ಕೊಟ್ಟೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ, ಎಲ್ಲ ಬಡವರು ಸಾಲ ಮನ್ನಾ ಮಾಡಿದೆ.
ಬರೀ ರೈತರ ಸಾಲ ಮನ್ನಾ ಮಾಡಿದ್ದಲ್ಲ, ದೇವರಾಜ ಅರಸು ಅಭಿವೃದ್ಧಿ ನಿಗಮ, ಮೈನಾರಿಟಿ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿ ನಿಗಮ. ಇಲ್ಲಿ ಯಾರ್ಯಾರು ಸಾಲ ಕೊಟ್ಟಿದ್ರು, ಯಾರ್ಯಾರಿಗೆ ಸಾಲ ಮಾಡಿದ್ರು, ಅವರೆಲ್ಲ ಸಾಲವನ್ನು ಮನ್ನಾ ಮಾಡಿಬಿಟ್ಟೆ. ನೀವು ಯಾವ್ದಾದ್ರು ಒಂದು ಕೆಲಸ ಮಾಡಿದ್ದೀರ ಹಂಗೆ? ಬಿಜೆಪಿಯವರು ಒಂದೇ ಒಂದು ಕೆಲಸ ಏನು ಜನರು ಕೆಲಸ ಮಾಡದೇನೆ ಇವತ್ತು ಮಾತನಾಡ್ತೀರಾ? ನಿಮಗೆ ಬಿಜೆಪಿ ಪರವಾಗಿ ವೋಟ್ ಕೇಳ್ತಕ್ಕಂಥ ಯಾವ ನೈತಿಕತೆ ಇದೆ, ಯಾವ ಯೋಗ್ಯತೆ ಇದೆ ನಿಮಗೆ? ಇದು ಇವತ್ತು ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ನಾನು ಮಾತನಾಡ್ತಾ ಇದ್ದೇನೆ, ಹೇಳ್ತಾ ಇದ್ದೇನೆ, ಅದಕ್ಕೋಸ್ಕರವಾಗಿ ನೀವು ವೋಟ್ ಕೊಡಬೇಕಾಗಿಲ್ಲ. ನಾವು ಮಾಡಿರ್ತಕ್ಕಂಥ ಜನಪರವಾದಂಥ ಕೆಲಸಗಳು ಸುಳ್ಳ ನಿಜವಾ ಅಂತಕ್ಕಂಥದ್ದನ್ನ ಪರಿಶೀಲನೆ ಮಾಡಿ ನಮ್ಮ ಅಭ್ಯರ್ಥಿಗೆ ನೀವು ವೋಟ್ ಕೊಡಬೇಕು. ಕೊಡಬೇಡಿ, ಇಲ್ಲಿ ಹೋದ್ರೆ ನಾವೇನು ಮಾಡಿಲ್ಲ ಅನ್ನೋದು ಕೊಡಬೇಡಿ. ನಾವು ಮಾಡಿದ್ದೀವಿ ಅಂತ ಕೊಡಿ. ಅನ್ನಭಾಗ್ಯ ಇವತ್ತು ಯಾರಾದರೂ ಮುಖ್ಯಮಂತ್ರಿ ಆಗಿದ್ದರು, ಬಹಳ ಜನ ಮುಖ್ಯಮಂತ್ರಿ ಆಗಿದ್ರು, 5 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಬಡವರು ಊಟ ಮಾಡಲಿ, ಎರಡು ಹೊತ್ತು ಊಟ ಮಾಡಲಿ, ಕರ್ನಾಟಕ ಹಸಿವುಮುಕ್ತ ರಾಜ್ಯ ಆಗ್ಲಿ ಅಂತೇಳಿ ಯಾರಾದರೂ ಕೊಟ್ಟಿದ್ರ? ಈ ಸಿದ್ದರಾಮಯ್ಯ ಕೊಟ್ಟಿರೋದು, ಈ ಸಿದ್ದರಾಮಯ್ಯ ಕೊಟ್ಟಿರೋದು, ಯಾರು ಕೊಡ್ಲಿಲ್ಲ. 5 ಕೆಜಿ ಅಕ್ಕಿ ಹೆಚ್ಚುವರಿ ಕೊಡ್ತೀವಿ ಅಂತೇಳಿ ತಲಾ 170 ರೂಪಾಯಿಗಳನ್ನ ಕೊಡ್ತಕ್ಕಂಥ ನಿರ್ಣಯ ಮಾಡಿದ್ದು ನಾವು. ಎಲ್ರಿಗೂ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಬಹುದು, ಪ್ರಯಾಣ ಮಾಡಬಹುದು, ಅವರು ಕೆಲಸ ಮಾಡ್ತಕ್ಕಂಥ ಜಾಗಗಳಿಗೆ ಹೋಗ್ಬೋದು, ನೆಂಟಸ್ತು ಸ್ಥಾನಗಳಿಗೆ ಹೋಗ್ಬೋದು, ತವರು ಮನೆಗಳಿಗೆ ಹೋಗ್ಬೋದು, ದೇವಸ್ಥಾನಗಳಿಗೆ ಹೋಗ್ಬೋದು. ಇದನ್ನೆಲ್ಲ ಮಾಡಿದವರು ಯಾರು? ಮಹಿಳೆಯರಿಗೆ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ಯಾರು? ಯಾರಮ್ಮ? ಜನಾರ್ದನ ರೆಡ್ಡಿ ಬಂದ್ ಮಾಡಿಕೊಟ್ಟಿದ್ದ?
ಯಡಿಯೂರಪ್ಪ ಮಾಡಿಕೊಟ್ಟಿದ್ದ ತಿಂಗಳಿಗೆ 2,000 ರೂಪಾಯಿ ಪ್ರತಿ ಯಜಮಾನಿಗೆ 2,000 ರೂಪಾಯಿ ಕೊಡಲಿಕ್ಕೆ ತೀರ್ಮಾನ ಮಾಡಿ ವರ್ಷಕ್ಕೆ 24,000 ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇರೋರು ಯಾರು? ನಾವಲ್ಲ. ಇವತ್ತು ಬಡವರು ವಿದ್ಯುತ್ ಬಿಲ್ಲನ್ನು ಕಟ್ಟಲಿಕ್ಕಾಗಲ್ಲ, ಸರ್ಕಾರವೇ ಕಟ್ಕೊಂಡಿರ್ಬೇಕು ಅಂತೇಳಿ ಯಾರು ಕೂಡ ಕರೆಂಟ್ ಬಿಲ್ಲನ್ನು ಕೊಡಬಾರದು ಅಂತ ತೀರ್ಮಾನ ಮಾಡಿದವರು ಸಿದ್ದರಾಮಯ್ಯ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಮಾಡಿದ್ರ? ಯಡಿಯೂರಪ್ಪ ಮಾಡಿದ್ರ? ಬಿಜೆಪಿ ಮಾಡಿದ್ರ? ಮಾಡಿಲ್ಲ. ಮತ್ತೆ ಯಾಕೆ ಓಟ್ ಕೊಡ್ಬೇಕು ಅವರಿಗೆ? ಬಿಜೆಪಿ ಅವರಿಗೆ ಯಾವ ಮುಖ ಹೊತ್ಕೊಂಡು ಬಂದಿದ್ದಾರೆ ಓಟ್ ಕೇಳಕ್ಕೆ ಅವರು? ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಇಲ್ಲ, ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲ. ಕೋರ್ಟ್ಗಳು ಏನ್ ತೀರ್ಪು ಕೊಟ್ಟಿದ್ದಾವೆ ಅಂತ ಗೊತ್ತಿಲ್ಲ. ಇಲ್ಲ, ಈ ತರದವರು ರಾಜಕಾರಣದಲ್ಲಿ ಇರಬಾರದು. ಇದ್ರೆ ಸಮಾಜ ಹಾಳಾಗಿ ಹೋಗ್ತದೆ, ಪ್ರಜಾಪ್ರಭುತ್ವ ಹಾಳಾಗಿ ಹೋಗ್ತದೆ, ಸಂವಿಧಾನಕ್ಕೆ ರಕ್ಷಣೆ ಇಲ್ದಾಗ ಆಗ್ತದೆ. ಇವ್ರು ಹೇಳಿದ್ರು ಯಡಿಯೂರಪ್ಪ ಏನೇನು ಮಾಡಿದ್ರು ಅಂತೇಳಿ ಮುಖ್ಯಮಂತ್ರಿ ಆಗಿರುವಾಗ ಸಂತೋಷ್ ಲಾಡ್ ಹೇಳಿದ್ರು. Cunha retired justice of high court ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಕೊರೋನಾ ಸಂದರ್ಭದಲ್ಲಿ ಹೇಗೆ ಇವರು ಲೂಟಿ ಹೊಡೆದರು ಅಂತೇಳಿ. ಅದು ಇಂದು ಹಿಂದೂ ಪೇಪರ್ನಲ್ಲಿ ಬಂದಿದೆ, ಇವತ್ತು ಹಿಂದೂ ಪೇಪರ್ನಲ್ಲಿ ಬಂದಿದೆ. ಯಡಿಯೂರಪ್ಪ ಸುಮಾರು 2-3 ಸಾವಿರ ಕೋಟಿ ಲೂಟಿ ಹೊಡೆದ್ಬಿಟ್ರು, ಬಸವರಾಜ ಬೊಮ್ಮಾಯಿ ಲೂಟಿ ಹೊಡೆದ್ಬಿಟ್ರು, ಸುಧಾಕರ ಲೂಟಿ ಹೊಡೆದ್ರು, ಶ್ರೀರಾಮುಲು ಲೂಟಿ ಹೊಡೆದ್ರು. ಇಂಥವ್ರಿಗೆಲ್ಲ ಓಟ್ ಕೊಡ್ಬೇಕಾ? ತುಕಾರಾಮ್ ಅಂತವ್ರಿಗೆ ಓಟ್ ಕೊಡ್ಬೇಕಾ? ಇಂಥವ್ರಿಗೆ ಓಟ್ ಕೊಡ್ಬೇಕಾ? ನೀವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ತುಕಾರಾಮ್ ಅವರ ಧರ್ಮಪತ್ನಿ ಧರ್ಮಪತ್ನಿ ಅನ್ನಪೂರ್ಣ ಅವ್ರು ನಿಂತಿದ್ದಾರೆ, ನಮ್ಮ ಪಕ್ಷದ ಪರವಾಗಿ ನಿಂತಿದ್ದಾರೆ. ನಾನು ಇವತ್ತು ಹೇಳ್ತೀನಿ, ಬಿಜೆಪಿ ಅವರು ಅಪಪ್ರಚಾರ ಮಾಡ್ತಾರೆ. ಸಿದ್ದರಾಮಯ್ಯನವರು ಈ ಚುನಾವಣೆ ಆದ್ಮೇಲೆ, ಲೋಕಸಭಾ ಚುನಾವಣೆ ಆದ್ಮೇಲೆ ದುಡ್ಡಿದೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು. ನಾನು ಹೇಳ್ತೀನಿ, 5 ಗ್ಯಾರಂಟಿ ಯೋಜನೆಗಳು ಕೂಡ ನಾನು ಎಲ್ಲಿವರೆಗೆ ಅಧಿಕಾರದಲ್ಲಿ ಇರ್ತೀನಿ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರ್ತದೆ, ಅಲ್ಲಿವರೆಗೆ ನಿಲ್ಸಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಬಡವರ ಕಾರ್ಯಕ್ರಮ, ರಾಜಕಾರಣಕ್ಕೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲ, ಓಟ್ಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲ. ಬಡವರಿಗೆ ಶಕ್ತಿ ಬರಬೇಕು, ಬಡವರು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿವಂತರಾಗಬೇಕು, ಅವರು ಕೂಡ ಮುಖ್ಯವಾಹಿನಿಗೆ ಬರಬೇಕು. ಏನ್ ಬಡವರು ಬಡವರಾಗೇ ಇರ್ಬೇಕಾ? ಅವರು ಮೇಲಕ್ಕೆ ಬರಬಾರ್ದ? ಅದಕ್ಕೋಸ್ಕರ ಪ್ರತಿ ಕುಟುಂಬಕ್ಕೆ ಒಂದು ವರ್ಷಕ್ಕೆ 50,000 ರಿಂದ 60,000 ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ನಾವು. 50,000 ರಿಂದ 60,000 ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. ಹೇಳಿ ಯೋಚನೆ ಮಾಡಿ, ಯಾರು ಓಟ್ ಹಾಕ್ಬೇಕು ನೀವು ಅಂತೇಳಿ. ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಕೇಳೋದಲ್ಲ, ಅವ್ರು ಹೇಳೋದು ಕೇಳೋದು, ನಾವ್ ಹೇಳೋದು ಕೇಳೋದಲ್ಲ. ಯಾರು ನಿಮ್ ಪರವಾಗಿದ್ದಾರೆ, ಯಾರು ನಿಮ್ ಪರವಾಗಿಲ್ಲ, ಯಾರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ, ಯಾರು ಕ್ಷೇತ್ರ ಅಭಿವೃದ್ಧಿ ಮಾಡಿಲ್ಲ. ಸಂತೋಷ್ ಲಾಡ್ ಬರೋವರೆಗೆ ಇಲ್ಲಿ ಮೊರಾರ್ಜಿ ದೇಸಾಯಿ ರೆಸಿಡೆನ್ಸಿಯಲ್ ಸ್ಕೂಲ್ ಇರಲಿಲ್ಲ, ರಸ್ತೆ ಇರಲಿಲ್ಲ ತುಕಾರಾಂ ಬರೋವರೆಗೆ. ಇದನ್ನೆಲ್ಲ ಜ್ಞಾಪಕದಲ್ಲಿ ಇಟ್ಟುಕೊಂಡು 13ನೇ ತಾರೀಕು ಇವರನ್ನು ಗೆಲ್ಲಿಸಬೇಕು. ಬಿಜೆಪಿಯವರ ಸುಳ್ಳು ಆರೋಪಗಳು, ಸುಳ್ಳು ಮಾತುಗಳು, ಈ ಬಿಜೆಪಿಯವರು ಇದಾರಲ್ಲ, ಸುಳ್ಳು ಹೇಳೋದು ಬಿಟ್ಟರೆ ಇನ್ನೇನು ಗೊತ್ತೇ ಇಲ್ಲ ಅವರಿಗೆ. ಸುಳ್ಳೇ ಅವ್ರ ಮನೆ ದೇವರು. ಲೂಟಿ ಹೊಡೆಯೋದು, ಸುಳ್ಳು ಹೇಳೋದು, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚೋದು, ಧರ್ಮ ಧರ್ಮಗಳ ಜೊತೆ ನಡುವೆ ಬೆಂಕಿ ಹಚ್ಚೋದು, ಇದನ್ನ ಬಿಟ್ಟು ಬೇರೆ ಏನು ಮಾಡಲ್ಲ ಅವರು. ದಯವಿಟ್ಟು ಅನ್ನಪೂರ್ಣ ಅವರಿಗೆ 13ನೇ ತಾರೀಕು ಮತಗಟ್ಟೆಗೆ ಹೋಗಿ ಅವರ ಚಿಹ್ನೆ ಹಸ್ತದ ಗುರುತು, ಹಸ್ತದ ಗುರುತಿಗೆ ಓಟ್ ಹಾಕಿ ಅವರನ್ನು ಗೆಲ್ಲಿಸ್ಬಿಡ್ಬೇಕು. ಅವರ ಕ್ರಮ ಸಂಖ್ಯೆ ನಂಬರ್ 1. ಎಷ್ಟು ನಂಬರ್ ಅವ್ರ ಕ್ರಮ ಸಂಖ್ಯೆ? ನಂಬರ್ 1 ಮೊದಲೇ ಇರ್ತದೆ. ಮೊದಲೇ ಹಸ್ತದ ಗುರುತಿಗೆ ಓಟ್ ಹಾಕಿ ಅವರನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅನ್ನಪೂರ್ಣ ಅವ್ರು ಗೆದ್ರೆ ನಾನೇ ಗೆದ್ದಾಗಿ. ಅನ್ನಪೂರ್ಣ ಅವ್ರು ಗೆದ್ರೆ ಹೇಳ್ರಿ ಜೋರಾಗಿ, ನೀವು ಹೆದರ್ಕೋಬೇಡಿ, ನಾವಿದ್ದೀವಿ, ಹೇಳ್ರಿ ಧೈರ್ಯವಾಗಿ. ತಮ್ಮಲ್ಲಿ ಮನವಿ ಮಾಡಿದ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.